ಲಿಜ್ ಎನ್ನುವ ಒಬ್ಬ ಫಾರಿನ್ ಮಹಿಳೆ ಬೆಂಗಳೂರಿಗಾಗಿ ಪ್ರವಾಸಕ್ಕೆ ಬಂದಿರ್ತಾಳೆ. ಒಂದು ಹೋಟೆಲ್ನ ಬುಕ್ ಮಾಡ್ಕೊಂಡಿರ್ತಾಳೆ. ಅವಳು ಸುಮಾರು 12 ಗಂಟೆಗೆ ರೂಮ್ಗೆ ತಲುಪ್ತಾಳೆ. ತಲುಪಿ ಫ್ರೆಶ್ ಅಪ್ ಆಗಬೇಕಂತ ಕನ್ನಡಿಯಲ್ಲಿ ನೋಡಿಕೊಂಡ್ರೆ ಅವಳಿಗೇನೋ ಒಂದು ಭಯಂಕರ ಕಾಣುತ್ತೆ. ಅವಳು ಹೆದರಿ ಮಲಗಿಬಿಡ್ತಾಳೆ. ಮಲಗಿರಬೇಕಾದ್ರೆ ಲೈಟ್ ಆಫ್ ಆಗೋದು ಆನ್ ಆಗೋದು ಆಗ್ತಾ ಇರುತ್ತೆ. ಹಾಗೆ ಕೆಳಗೆ ಮಂಚದಿಂದ ಏನೋ ಸೌಂಡ್ ಆಗ್ತಾ ಇರೋ ಥರ ಕೇಳಿಸುತ್ತೆ. ಹಾಗೆ ಅದನ್ನು ಏನು ಯೋಚನೆ ಮಾಡದೆ ಹಾಗೆ ಮಲಗ್ತಾಳೆ. ಮಲಗಿರ್ಬೇಕಾದ್ರೆ ಅವಳಿಗೆ ತುಂಬಾ ಭಯ ಆಗ್ತಾ ಇರುತ್ತೆ. ಡೋರ್ನ ಯಾರೋ ಬಡ್ದಾಗ ಆಗ್ತಾ ಇರುತ್ತೆ. ಹಾಗೆ ಹೆದರ್ಕೊಳ್ತಾಳೆ, ಹಾಗೆ ಮಲಗಿಬಿಡ್ತಾಳೆ. ಹಾಗೆ ಕಿಟಕಿಯಿಂದ ಯಾರೋ ಅವಳೇ ನೋಡ್ತಾ ಇರೋ ರೀತಿ ಕಾಣಿಸುತ್ತೆ. ತುಂಬ ಭಯ ಪಡ್ತಾ ಇರ್ತಾಳೆ. ಒಂದೆರಡು ಮೂರು ಸಲ ಹೀಗೆ ಅನಿಸುತ್ತೆ. ಆಮೇಲೆ ಲೈಟ್ ಹಾಕಿ ಹಾಲ್ಗೆ ಹೋಗ್ತಾಳೆ. ಅಲ್ಲಿ ಎದುರುಗಡೆ ಬಂದು ಒಂದು ದೆವ್ವ ನಿಂತಿರುತ್ತೆ. ನೋಡಿ ಹೆದರಿ ಸತ್ತೋಗ್ತಾಳೆ.